ಮಾಮೂಲಿನಂತೆ ಬಿಗ್ ಬಾಸ್ ಮನೆಯೊಳಗೆ ಬಂದಿರೋ ಕಾರುಗಳು ಯಾರನ್ನೋ ಇಬ್ಬರನ್ನ ಕರ್ಕೊಂಡು ಹೊರಗಡೆ ಹೋಗ್ತಾ ಇದೆ. ಇವಾಗ ಬಿಟ್ಟಿರೋ ಪ್ರಮೋ ಪ್ರಕಾರ ಮಾಳು ಮತ್ತು ಸ್ಪಂದನ ಇಬ್ಬರೂ, ಉಳಿದವರೆಲ್ಲ ಸೇವ್ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಮಾಳು ಮತ್ತು ಸ್ಪಂದನನ ಕಾರಲ್ಲಿ ಹೊರಗಡೆ ಹೋಗ್ತಾ ಇದ್ದಾರೆ. ಕಾರು ಹೊರಗಡೆ ಯಾರನ್ನ ಕರ್ಕೊಂಡೋಗಿ ಮತ್ತೆ ವಾಪಸ್ ಕರ್ಕೊಂಬರುತ್ತೆ, ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ, ಯಾರು ಮನೆ ಒಳಗಡೆ ಬರ್ತಾರೆ ಅನ್ನೋದನ್ನು ಗೆಸ್ ಮಾಡಿ ನೋಡೋಣ. ಇವತ್ತಿನ ಸಂಡೆಯ ಎರಡನೇ ಎಲಿಮಿನೇಷನ್ ಪ್ರಕ್ರಿಯೆ ಇದು. ಮಾಮೂಲಿನಂತೆ ಯಾವಾಗ ಕೂಡ ಇದೇ ಒಂದು ನಡೆಯುತ್ತಾ ಇರುತ್ತಲ್ವ. ನಿನ್ನೆ ಸೂರಜ್ ಅವ್ರು ಹೊರಟೋಗಿದ್ದಾರೆ, ಇವತ್ತು ಸ್ಪಂದನನ ಮಾಳುನ. ನಿಮ್ಮ ಪ್ರಕಾರ ಯಾರು ಅನ್ನೋದನ್ನು ಕಾಮೆಂಟ್ ಮಾಡಿ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಜನ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತಾ ಇದ್ದಾರೆ. ಒಂಥರ ಬೇಜಾರಾಗುತ್ತೆ, ಇನ್ನೊಂಥರ ನೋಡಿದ್ರೆ ಎಷ್ಟು ದಿವಸ ಅಂತ, ತೊಂಬತ್ತು ದಿವಸ ಆಗೋಯ್ತಲ್ವ. ಈಗಾಗಲೇ ನಿನ್ನೆ ರಘು ಅವರು ಮಾತಾಡೋ ಪ್ರಕಾರ ಅವರಿಗೆಲ್ಲ ಒಂದು ಡೌಟ್ ಬರ್ತಾ ಇದೆ, ಗಿಲ್ಲಿ ಗೆಲ್ಲಬಹುದೇನಾ ಅಂತ. ಯಾಕೆ ಅಂದರೆ ರಘು ಅವರು ನಾವು ಎದ್ದು ಬಿದ್ದು ಕಷ್ಟಪಟ್ಟು ಮೈಯೆಲ್ಲ ಪರ್ಚ್ಕೊಂಡು ಅಡುಗೆ ಮನೇಲಿ ಅಡುಗೆ ಮಾಡಿಬಿಟ್ಟು ಇಪ್ಪತ್ನಾಲ್ಕು ಗಂಟೆ ನಿಂತು ಎಲ್ರಿಗೂ ಅಡುಗೆ ಮಾಡಿ ಬಡಿಸಿ ಎಲ್ರಿಗೂ ಇದೆಲ್ಲ ಮಾಡಿ ನಾವು ಇಲ್ಲಿದ್ದೀವಿ. ಗಿಲ್ಲಿ ಏನು ಮಾಡ್ದೇನೆ ತಮಾಷೆ ಮಾಡಿಕೊಂಡು ಎಲ್ಲರನ್ನೂ ಕಾಲೆಳ್ಕೊಂಡು ಬಿಗ್ ಬಾಸ್ ಮನೆ ಒಳಗೆ ಇಷ್ಟು ದಿವಸ ಬಂದಿದ್ದಾನೆ, ಹಾಗೆ ಕಪ್ಪು ಎತ್ಕೊಂಡು ಹೊರಗಡೆ ಹೋಗ್ತಾನೆ ಅಂತ ತಮಾಷೆ ಮಾಡ್ತಾ ಇದ್ದಾರೆ. ನಿನ್ನೆ ಮಾಡ್ ಕಪ್ ಕಪ್ಪೆತ್ಕೊಂಡು ಹೋಗ್ತಾರೆ ಅಂತ ನಿನ್ನೆ ಸೀರಿಯಸ್ ಆಗಿ ಮಾತಾಡ್ತಾಯಿದ್ರು ರಾತ್ರಿ ಸೂರಜು ರಘು ಎಲ್ಲ ಸೇರಿಕೊಂಡು. ನಿಜ ಕೆಲವರೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಅಡುಗೆ ಮನೇಲಿ, ನಿಜವಾಗ್ಲೂ ಅಷ್ಟು ಜನಕ್ಕೆ ಅಡುಗೆ ಮಾಡಬೇಕಂದ್ರೆ. ಆದರೆ ಗಿಲ್ಲಿ ಒಂದೇ ಮಾತು ಹೇಳ್ತಾನೆ, ಏನು ಅಡುಗೆ ಒಂದು ಮಾಡ್ಕೊಂಡ್ಬಿಟ್ರೆ ಸಾಕಂತ. ಆ ಥರ ಅನ್ನಬಾರ್ದು, ಯಾಕೆಂದರೆ ಕಷ್ಟದ ಕೆಲಸಗಳವೆಲ್ಲ ನಿಜನೇ ಮಾಡಿದ್ದಾರೆ ಅಂದರೆ ಅದು ಗ್ರೇಟ್ ಅಲ್ವಾ. ನೋಡೋಣ ಯಾರು ಗೆಲ್ತಾರೆ ಏನು ಕತೆ ಅಂತ. ಇನ್ನು ರಕ್ಷಿತಾ ಸೇವ್ ಆಗಿದ್ದಾಳೆ ಅಂತ ಅನಿಸ್ತಾ ಇದೆ. ಎಲ್ಲರೂ ಸೇವ್ ಆಗಿದ್ದಾರೆ, ಸ್ಪಂದನ ಮತ್ತು ಮಾಳು ಇಬ್ಬರನ್ನ ಲಾಸ್ಟಲ್ಲಿ ಇಟ್ಟಿದ್ದಾರೆ. ನೋಡೋಣ ಯಾರು ಒಳಗಡೆ ಬರ್ತಾರೆ ಏನು ಕತೆ ಅಂತ. ಇವತ್ತಿನ ಪ್ರೊಮೋ ಎರಡನೇ ಪ್ರೊಮೋ ಇದು. ಇವತ್ತು ಮೊದಲನೇ ಪ್ರೊಮೋದಲ್ಲಿ ಅನುಪಮ ಗೌಡ ಅವರು ಮನೆ ಒಳಗಡೆ ಬಂದಿದ್ದರು. ಮನೆ ಒಳಗಡೆ ಬಂದುಬಿಟ್ಟು ಅಶ್ವಿನ ಅಶ್ವಿನಿ ಗೌಡನ್ನ ಕೇಳ್ತಾ ಇದ್ದಿದ್ದು ಈಗ ಆಲ್ರೆಡಿ ಹೇಳಿದ್ದೀನಿ ನಾನು, ನೋಡಿಲ್ಲ ಅಂದರೆ ಈ ವಿ ನೋಡಿ ಈ ವಿಡಿಯೋನ. ಅದನ್ನು ಕೂಡ ಅಶ್ವಿನಿ ಗೌಡ ಅವರು ಗಿಲ್ ರಘು ಬಗ್ಗೆ ಮಾತಾಡಿರೋ ಮಾತುಗಳು ಗಿಲ್ಲಿಗೆ ಶಾಕ್ ಆಗಿದೆ ನಿಜವಾಗ್ಲೂ, ಏನು ಈ ಥರ ಮಾತಾಡ್ತಾರೆ ಅಂತ ನಮಗೂ ಶಾಕ್ ಅನಿಸ್ತು ಅದು ನೋಡಿ. ನಿಮಗೇನು ಅನಿಸ್ತು ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಶೇಷ ಬಿಗ್ ಬಾಸ್ ಮನೆ ಮಾತು ಬಿಗ್.